ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ veeruprasad. ಆ, ಇವತ್ತು ನಾನು ನಮ್ಮ ಹತ್ರ ಇರುವಂಥ ಪ್ರಾಡಕ್ಟ್ ಎಲ್ಲನೂ ನಿಮಗೆ ಕಂಪ್ಲೀಟಾಗಿ ತೋರಿಸ್ಬೇಕು. ಆ್ಯಂಡ್ ಆ ಪ್ರಾಡಕ್ಟ್ಸ್ನ ನಾವು ಯಾವ ರೀತಿಯಾಗಿ ನಾವು ಅದನ್ನು ಲೈಕ್ ನಾವು ಕಸ್ಟಮರ್ಸ್ಗೆ ಕೊಡ್ತೀವಿ ಆ್ಯಂಡ್ ಯಾವ ಸ್ಪೆಷಾಲಿಟಿ ಇದೆ ನಮ್ಮ ಪ್ರಾಡಕ್ಟಲ್ಲಿ ಅಂತ ಪ್ರತಿಯೊಂದು ಕೂಡ ನಾನು ನಿಮಗೆ ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಏನು ನನಗೆ support ಮಾಡ್ತಿದ್ದೀರಾ, ಆ, ಅದೆಲ್ಲ ನಮಗೆ ತುಂಬಾ ಖುಷಿಯಾಗಿರುವಂಥ ಸಂಗತಿ. ಸೊ ಹಾಗಾಗಿ ಈ ವಿಡಿಯೋನೂ ಕೂಡ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು support ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಐಕಾನ್ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದೀನಿ. ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಪ್ರಾಡಕ್ಟ್ ಬಂದು ರಿಯೋಸ್ದು ಟಾನಿಕ್ ಬ್ಲಾಕ್ ಅಂತ ಹೇಳಿ ಕಂಪ್ಲೀಟ್ ಆಗಿ. ಓಕೆ, ಸೊ ಪ್ರಾಡಕ್ಟ್ ಅನ್ನೋದ್ರ ಜೊತೆಗೆ ನಾನು ಈ ಪ್ರಾಡಕ್ಟಲ್ಲಿ ಏನೇನು ಇರುತ್ತೆ ಅನ್ನೋದು ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಹಾಗಾಗಿ ನಿಮಗೆ ಪ್ರತಿಯೊಂದೂ ಯಾವ ರೀತಿಯಾಗಿ ಉಪಯೋಗ ಆಗುತ್ತೆ ಪಕ್ಷಿಗಳಿಗೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಸೊ Rios ಟಾನಿಕ್ ಬ್ಲಾಕ್ ಅಂತೇಳಿ ಇದರಲ್ಲಿ ಆಲ್ಮೋಸ್ಟ್ ಒಂದು ನೈನ್ ವೆರೈಟೀಸ್ ಆಫ್ ಮಿನರಲ್ಸ್ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ. ಸೊ ಇದು ಕಂಪ್ಲೀಟ್ ಆಗಿ ಬರ್ಡ್ಸಲ್ಲಿ ಏನಾದರೂ ಬೈಟಿಂಗ್ ಟೆಂಡೆನ್ಸಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಇದನ್ನು ಕೊಡೋ ಮುಖಾಂತರ ಅದನ್ನು ನೀವು ಪ್ರಿವೆಂಟ್ ಮಾಡ್ಬೋದು. ಜೊತೆಯಲ್ಲಿ ಅದಕ್ಕೆ ಬೈಟಿಂಗ್ ಟೆಂಡೆನ್ಸಿ ಹೋಗುತ್ತೆ, ಜೊತೆಯಲ್ಲಿ ಅದಕ್ಕೆ ಅದಕ್ಕೆ ಬೇಕಾದಂಥ ನ್ಯೂಟ್ರಿಷನ್ ಕಂಪ್ಲೀಟ್ ಆಗಿ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಆ್ಯಂಡ್ ಇದು ಬ್ರೀಡಿಂಗ್ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಮ್ಮಲ್ಲಿ ಇರುವಂಥ ಎಲ್ಲ ಪ್ರಾಡಕ್ಟ್ ಮೇಲೂ ಅಷ್ಟೇ ಆಫರ್ ಇರುತ್ತೆ. ಸೊ ಹಾಗಾಗಿ ನೀವು ಯಾವ ಪ್ರಾಡಕ್ಟ್ನ ಬೇಕಾದರೂ ನೀವು ಪರ್ಚೇಸ್ನ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಆಲ್ಫಾಬೆಟ್ ಅಂತ ಕರಿತೀವಿ. ಸೊ ಆಲ್ಫಾಬೆಟ್ ಬಂದು ಒಂದು ತುಂಬಾ ಪಾಪ್ಯುಲರ್ ಆಗಿರುವಂಥ ಒಂದು ಪ್ರಾಡಕ್ಟ್ ಇದು. ಸೊ ಯೂಶುವಲ್ ಆಗಿ ನಾವು ಬರ್ಡ್ ಸಪ್ಲಿಮೆಂಟ್ ಅಂತ ಬಂದಾಗ ತುಂಬ ರೀತಿಯಾದ ಸಪ್ಲಿಮೆಂಟ್ಸ್ ನಾವು ಯೂಸ್ ಮಾಡ್ತೀವಿ. ಆ್ಯಂಡ್ ಅಂದರೆ ಲೈಕ್ ಈಗ ಮಲ್ಟಿವಿಟಮಿನ್ಗೆ ಒಂದು, ಕ್ಯಾಲ್ಸಿಯಂಗೆ ಒಂದು, ಬ್ರೀಡಿಂಗ್ ಪರ್ಪಸ್ಗೆ ಇನ್ನೊಂದು ಅಂತ ಹೇಳಿ ತುಂಬ ವೆರೈಟೀಸ್ ಆಫ್ ಮೆಡಿಸಿನ್ಸ್ ನಾವು ಯೂಸ್ ಮಾಡ್ತೀವಿ. ಆದರೆ ಈ ಮೆಡಿಸಿನ್ ಬಂದು ತುಂಬಾ ಉಪಯೋಗ ಆಗುತ್ತೆ ಎಲ್ಲ ವಿಷಯದಲ್ಲೂ ಕೂಡ. ಬ್ರೀಡಿಂಗು ಹೆಲ್ಪ್ ಆಗುತ್ತೆ, ಕ್ಯಾಲ್ಸಿಯಂ ಒಳ್ಳೆ ಕ್ಯಾಲ್ಸಿಯಂ ಕಂಟೆಂಟ್ ಇದೆ, ಮಲ್ಟಿವಿಟಮಿನ್ಸು ಆಗುತ್ತೆ. ಆ್ಯಂಡ್ ಇದರಲ್ಲಿ ಮೇನ್ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ನಿಮ್ದೇನಾದರೂ ಸಿಕ್ಕಾಪಟ್ಟೆ ಕೋಲ್ಡ್ ಸೀಸನ್ ಇತ್ತು ಅಂತಂದಾಗ, ಸಿಕ್ಕಾಪಟ್ಟೆ ಕೋಲ್ಡ್ ಆಗಿತ್ತು ಪಕ್ಷಿಗಳಿಗೆ ಅಂತಂದಾಗ, ನೀವು ರೆಗ್ಯುಲರ್ ಆಗಿ ಇದನ್ನು ಯೂಸ್ ಮಾಡಿಬಿಟ್ರೆ ನೀವು ಪಕ್ಷಿಗೆ ಯಾವ ಯಾವುದೇ ರೀತಿಯಾದ ಕೋಲ್ಡ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಏನೂ ಕೂಡ ಆಗೋದಿಲ್ಲ. ಸೊ ಅಷ್ಟು ಸ್ಟ್ರಾಂಗ್ ಆಗಿರುವಂಥ ಒಂದು ಮೆಡಿಸನ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಹೋಮಿಯೋಪತಿ ಮೆಡಿಸನ್ ಇದು, ಕಂಪ್ಲೀಟ್ ಆಯುರ್ವೇದಿಕ್ಕು. ಸೊ ಹಾಗಾಗಿ ಯಾವುದೇ ರೀತಿಯಾಗಿ ನಿಮಗೆ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಓಕೆನಾ? ಸೊ ನೆಕ್ಸ್ಟ್ ಬಂದು ನಾನು ತೋರಿಸ್ತಿರೋದು ಪ್ರಾಡಕ್ಟ್ ಬಂದು ರಿಯೋಸ್ದು ಪ್ಯಾರೆಟ್ ಮಿಕ್ಸ್ ಅಂತ ಕರಿತೀವಿ. ರಿಯೋಸ್ದು ಪ್ಯಾರೆಟ್ ಮಿಕ್ಸ್ ಅಂತ ಕರಿತೀವಿ. ಇದು ದೊಡ್ಡ ದೊಡ್ಡ ಪ್ಯಾರೆಟ್ಸ್ಗೆ, ಅಂದರೆ ಸನ್ಕಾನ್ಯೂರಿಂದ ಹಿಡಿದು ಅದ್ರ ಮೇಲಿರುವಂಥ ಪ್ಯಾರೆಟ್ಸ್ಗೆ, ಆಫ್ರಿಕನ್ ಗ್ರೇ ಇರ್ಬೋದು, ಅಮೆಝಾನ್ ಇರ್ಬೋದು, ಲೈಕ್ ಸಲ್ಫರ್ ಕಾಕಟೂಸ್ ಇರ್ಬೋದು, ಎಲ್ಲದಕ್ಕೂ ಕೂಡ ಇದು ಉಪಯೋಗ ಆಗುತ್ತೆ. ಸೊ ಇದರಲ್ಲೆಲ್ಲನೂ ತುಂಬ ದೊಡ್ಡ ದೊಡ್ಡ ಪ್ಯಾರೆಟ್ಸ್ನ ಮಾತ್ರ ಯೂಸ್ ಮಾಡ್ತೀವಿ. ಆ್ಯಂಡ್ ನೋಡ್ತಾ ಇರ್ಬೋದು thirty two types of herbs mix with spirulina ಅಂತ ಹೇಳಿ. ಅಂದರೆ ಇದರಲ್ಲಿ ಎಲ್ಲ ರೀತಿಯಾದ ಬರ್ಡ್ಗೆ ಬೇಕಾದಂಥ ಡಯಟ್ ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ನಾವು ಈ ರೀತಿಯಾದ ಪ್ರಾಡಕ್ಟ್ನ ನಾವು ಡಿಸೈನ್ನ ಮಾಡಿರ್ತೀವಿ. ಓಕೆ, ಇದು ರಿಯೋಸ್ದು ಪ್ಯಾರೆಟ್ ಮಿಕ್ಸ್. ಈ ಪ್ರಾಡಕ್ಟ್ ಬಂದು ನೆಕ್ಸ್ಟ್ ನಾನು ತೋರಿಸುವಂಥ ಪ್ರಾಡಕ್ಟು ರಿಯೋಸ್ದು daily feed for finch and budgies ಅಂತ ಇದೆ. ಆ್ಯಂಡ್ ಇದು ಲೈಕ್ ಫಿಂಚಸ್ಗೆ ಮತ್ತು ಬಜ್ಜಿಸ್ಗೆ ಸ್ಪೆಷಲಿ ಫಾರ್ಮುಲೇಟ್ ಮಾಡಿರುವಂಥ ಒಂದು ಪ್ರಾಡಕ್ಟ್ ಇದು. ಸೊ ನಮ್ಮಲ್ಲಿ ಯಾವುದೇ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಇದು ಬಾಕ್ಸ್ ಪ್ಯಾಕಿಂಗ್ ಆಗಿದೆ ಅಂತ ಅಂದಾಗ ಅದು ಡಬಲ್ ಕ್ಲೀನ್ ಆಗಿದೆ ಅಂತ ಅರ್ಥ. ಅಂದರೆ ತುಂಬ ಚೆನ್ನಾಗಿ ಡಬಲ್ ಕ್ಲೀನ್ ಆಗಿ ಇರುತ್ತೆ. ಸೊ ಎಷ್ಟು ದಿನ ಬೇಕಾದ್ರೂ ಇದನ್ನು ನೀವು ಸ್ಟೋರ್ ಮಾಡಿಕೊಂಡು ಪಕ್ಷಿಗಳಿಗೆ ನೀವು ಕೊಡಬಹುದು, ಓಕೆನಾ? ಸೊ ಹಾಗಾಗಿ ಇದು ಬಜ್ಜಿಸ್ಗೆ ಮತ್ತು ಫಿಂಚಸ್ಗೆ ಆಗುತ್ತೆ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಸಖತ್ತಾಗಿದೆ, ಒಳ್ಳೆ ರಿವ್ಯೂಸ್ ಇದೆ. ನಮಗಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ಸ್ ಅಂತ ಹೇಳ್ಬೋದು ಇದನ್ನೆಲ್ಲನೂ ಕೂಡ. ಸೊ ಇದ್ರ ಬಗ್ಗೆನೂ ಕೂಡ ನೀವು ತಿಳ್ಕೊಬಹುದು. ಇದು daily feed for African lovebirds ಮತ್ತು ಕಾಕ್ಟೇಲ್ ಅಂತ ಇದೆ. ಆ್ಯಂಡ್ ಇದು ಸ್ಮಾಲ್ ಕನ್ಯೂಸ್ಗೆ ಕೂಡ ಆಗುತ್ತೆ, cocktails ಗೆ ಆಗುತ್ತೆ, ಆಫ್ರಿಕನ್ lovebirds ಗೆ ಆಗುತ್ತೆ, smallconures ಕೂಡ ಇದು ಆಗುತ್ತೆ, ಓಕೆನಾ? ಸೊ ಹಾಗಾಗಿ ಈ ಪ್ರಾಡಕ್ಟ್ ಬಂದು ತುಂಬ ಚೆನ್ನಾಗಿರುವಂಥ ಒಂದು ಪ್ರಾಡಕ್ಟು. ಏನೇ ಒಂದು ಸೀಡ್ ಮಿಕ್ಸ್ ಅಂತ ಆದರೂ ಕೂಡ ನಾವು ಏನಕ್ಕೆ ಸೀಡ್ ಮಿಕ್ಸ್ ಮಾಡ್ತೀವಿ ಅನ್ನೋದು ಅನ್ನೋದಾದರೆ ಒಂದು ಪಕ್ಷಿಗಳ ಒಂದು ಕಂಪ್ಲೀಟ್ ನ್ಯೂಟ್ರಿಷನ್ ಬಂದು ಅದು ಕಂಪ್ಲೀಟ್ ಆಗಬೇಕು ಇದರಲ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತೀವಿ. Because ಪಕ್ಷಿಗಳು ಯೂಶಲ್ ಆಗಿ ವೈಲ್ಡಲ್ಲಿದ್ದಾಗ ಅದು ತಿನ್ನುವಂಥ ಪದಾರ್ಥಗಳೇ ಬೇರೆ, ಆ ಪದಾರ್ಥನೆಲ್ಲ ನಾವಿಲ್ಲಿ ಮ್ಯಾಚ್ ಮಾಡೋಕೆ ಕೂಡ ಆಗೋದಿಲ್ಲ. ಬಟ್ ಆದರೂ ಕೂಡ ಈ ಥರ ಒಂದು ಫುಡ್ಡಲ್ಲಿ ನಾವು ಕಂಪ್ಲೀಟ್ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಅದರ ಡಯಟ್ನ ನೀವು ಕಂಪ್ಲೀಟ್ ಮಾಡ್ಬೋದು, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಫೇಮಸ್ ಪ್ರಾಡಕ್ಟ್ ಆ್ಯಕ್ಚುಲಿ Riosದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ, ಓಕೆನಾ? ಸಿಕ್ಕಾಪಟ್ಟೆ ಫೇಮಸ್ ಪ್ರಾಡಕ್ಟ್ ಇದು. ಏನಕ್ಕೆ ಅಂತಂದರೆ ನಾವು ಒಂದು ಹತ್ತು ಬ್ಯಾಚಿಂದ ಈ ಫಾರ್ಮುಲಾನ ನಾನು ಫೀಡ್ ಮಾಡ್ತಾರೆ ಪ್ರತಿಯೊಂದು ಬರ್ಡ್ಸ್ಗೂ ಕೂಡ. ಕ್ವಾಲಿಟಿ ಅಂತೂ ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ ಬರುತ್ತೆ ಬರ್ಡ್ಸ್ಗೆ. ಆ್ಯಂಡ್ ನೀವು ಇದನ್ನು ಯಾವ ಫಾರ್ಮುಲಾಗೆ ಬೇಕಾದ್ರೂ ಕಂಪೇರ್ ಮಾಡೋದು ಅಂದರೆ ಟಾಪ್ ಬ್ರ್ಯಾಂಡ್ಸ್ಗೆ ನಾನು ಹೇಳ್ತಾ ಇರೋದು, ಲೋಕಲ್ ಬ್ರ್ಯಾಂಡ್ಸ್ಗೆಲ್ಲ. ಲೋಕಲ್ ಬ್ರ್ಯಾಂಡ್ಸ್ ಫಾರ್ಮುಲಾ ಎಲ್ಲ ಅವೆಲ್ಲನೂ ಇಲ್ವೇ ಇಲ್ಲ ಅಂತ ಅಂದ್ಕೊಳ್ಳಿ ಅದ್ರ ಇದ್ರ ಮುಂದೆ. ಸೊ ಅಷ್ಟು ಚೆನ್ನಾಗಿದೆ, ಅಷ್ಟು ಕಾನ್ಫಿಡೆಂಟಾಗಿ ನಾನು ಇದ್ರ ಬಗ್ಗೆ ನಾನು ಹೇಳ್ತೀನಿ. ಲೈಕ್ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ರಿಸಲ್ಟ್ ಬಂದಿದೆ. ಆ್ಯಂಡ್ ಇದನ್ನು ನಾನು ಹೈದರಾಬಾದ್ಗೆ, ಆಮೇಲೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ತುಂಬ ಮೂಲೆ ಮೂಲೆಗಳಿಗೂ ಕೂಡ ನಾನು ಕಳಿಸ್ಕೊಟ್ಟಿದ್ದೀನಿ ಫಾರ್ಮುಲಾನ. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ಬ್ರೀಡರ್ ಫ್ರೆಂಡ್ಲಿ ಇದು. ನಮ್ಮಲ್ಲಿರುವಂಥ ಪ್ರತಿಯೊಂದು ಪ್ರಾಡಕ್ಟು ಅಷ್ಟೇ ಕಸ್ಟಮರ್ ಫ್ರೆಂಡ್ಲಿ, ಜೊತೆಲಿ ಬ್ರೀಡರ್ ಫ್ರೆಂಡ್ಲಿ ಅಂತ ಕರಿತೀವಿ. ಏನಕ್ಕೆ ಅಂದರೆ ನಾವು ಅಷ್ಟು ಲೋ ಪ್ರೈಸಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಫುಡ್ನ ನಾವು ಕೊಡ್ತೀವಿ, ಓಕೆನಾ? ಇದು ಕಂಪ್ಲೀಟ್ ಬ್ರೀಡರ್ ಫ್ರೆಂಡ್ಲಿ ಇದು. ಸೊ ಹೆಂಗೆ ಅಂತ ಹೇಳಿದ್ರೆ ನಿಮಗೆ ಆರಾಮಾಗಿ ಇವಾಗ ಅವರು ಯಾವ್ದಾದ್ರು ಒಂದು ಚಿಕ್ಸ್ನ ತೊಗೊಂಬಂದು ರೈಸ್ ಮಾಡಿ ಅದನ್ನು ಅವರು ಸೇಲ್ ಮಾಡ್ಬೇಕಂತಂದ್ರೂ ಕೂಡ ಈ ಫಾರ್ಮ್ನ ಯೂಸ್ ಮಾಡಿದ್ರೆ ಅವ್ರಿಗೆ ಒಂದು ಕಾಸ್ಟ್ ತುಂಬಾ ಕಡಿಮೆ ಆಗುತ್ತೆ ಆ್ಯಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಪಕ್ಷಿಗಳಲ್ಲಿ ಕ್ವಾಲಿಟಿ ಅಷ್ಟೇ ನೆಕ್ಸ್ಟ್ ಲೆವೆಲ್ ಬರುತ್ತೆ. ಸೊ ನೋಡ್ತಾ ಇರೋದು ಪ್ರತಿಯೊಂದು ಕೂಡ ಇದರಲ್ಲೇ ರೈಸ್ ಆಗಿರುವಂಥ ಬರ್ಡ್ಸ್ ಇದು ನನ್ನ ಹತ್ರ, ಓಕೆನಾ? ಸೊ ನೀವು ಯಾವಾಗ ಬೇಕಾದ್ರೂ ಬಂದು ನನ್ನ ಫಾರ್ಮ್ನ ವಿಸಿಟ್ ಮಾಡ್ಬೋದು ಆ್ಯಂಡ್ ಚೆಕ್ ಮಾಡ್ಬೋದು ಕೂಡ ಇಲ್ಲಿ. ಸೊ ಪ್ರತಿಯೊಂದನ್ನು ನಾನು ಇದನ್ನೇ ಫೀಡ್ ಮಾಡ್ತಾ ಇರೋದು, ಓಕೆ. ನೆಕ್ಸ್ಟ್ ಬಂದು ನಾವು ಆಗಲೇ ನಿಮಗೆ ಟಾನಿಕ್ ಬ್ಲಾಕ್ ತೋರಿಸಿದೆ, ನಾನು five in one tonic block ತೋರಿಸಿದೆ. ಇದು ಬಂದು ಸಿಂಗಲ್ ಪ್ಯಾಕಿಂಗ್. ಅಕಸ್ಮಾತ್ ಮನೆಯಲ್ಲಿ ಒಂದೊಂದು ಬರ್ಡ್ ಇದೆ ಅನ್ನೋದಾದ್ರೆ ನೀವು ಸಿಂಗಲ್ ಪ್ಯಾಕಿಂಗ್ ಬೇಕಾದ್ರೂ ನೀವು ಮಾಡ್ಕೋಬಹುದು, ಓಕೆನಾ? ಓಕೆ, ಸೊ ಇದಿಷ್ಟು ಪ್ರಾಡಕ್ಟ್ನ ಜೊತೆ ನಾವು ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು ಬಂದು ಪೆಲೆಟ್ಸ್ನ, ಓಕೆನಾ? ಸೊ ಈ ಪೆಲೆಟ್ಸ್ ಬಂದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದ್ರೆ ಇದು ಒಂದು ನಿಮಗೆ ಆರ್ಗಾನಿಕ್ ಪೆಲೆಟ್ಸ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಯಾವುದೇ ರೀತಿಯಾದ ಕೆಮಿಕಲ್ಸ್ ಆಗಲಿ ಮತ್ತೊಂದಾಗಲಿ ಏನೂ ಇರೋದಿಲ್ಲ. ಈಗ ಯೂಶುವಲ್ ಆಗಿ ಸ್ಪ್ರೌಟ್ಸ್ನ ನೆನೆಸಿ ಕೊಡಿ ಅಂತ ನಾವು ಹೇಳ್ತೀವಿ ಪ್ರತಿದಿನ ಕೂಡ. ಅಕಸ್ಮಾತ್ ಅದನ್ನು ಕೂಡ ಯಾರ ಕೈಲಾದ್ರೂ ಅದನ್ನು ಫುಲ್ಫಿಲ್ ಮಾಡೋಕ್ಕಾಗಿಲ್ಲ ಅನ್ನೋದಾದ್ರೆ ಈ ರೀತಿಯಾದ ಪೆಲೆಟ್ಸ್ ನಾವು ಡಿಸೈನ್ ಮಾಡಿದೀವಿ ಅವ್ರಿಗೋಸ್ಕರನೇ. ಇದರಲ್ಲಿ ಎಲ್ಲ ರೀತಿಯಾದ ನ್ಯೂಟ್ರಿಷನ್ಸ್ ಇರುತ್ತೆ. ಸೊ ಪಕ್ಷಿಗಳಿಗೆ ಬಂದು ತುಂಬ ಚೆನ್ನಾಗಿ ಇದು ಟ್ರೀಟ್ ಥರ, ನೀವು ಹತ್ರ ಬಂದಾಗ ಒಂದು ಕೊಟ್ಟಾಗ ನೀವು ಅದೊಂದು ಟ್ರೀಟ್ ಥರ ಕನ್ಸಿಡರ್ ಆಗುತ್ತೆ. ಆ ರೀತಿನೂ ನೀವು ಇದನ್ನ ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ಇದನ್ನ ತಿನ್ನೋದ್ರಿಂದ ಅದರ ಒಂದು ಕಂಪ್ಲೀಟ್ ನ್ಯೂಟ್ರಿಷನ್ನ ಕಂಪ್ಲೀಟ್ ಮಾಡ್ಬಿಡ್ಬೋದು, ಓಕೆನಾ? ಸೊ ಅಷ್ಟು ನ್ಯೂಟ್ರಿಷನ್ ರಿಚ್ ಆಗಿರುವಂಥ ಒಂದು ಫುಡ್ ಇದು ಪ್ಯಾಲೆಟ್ಸು. ಇದಕ್ಕೆ ಯಾವುದೇ ರೀತಿಯಾದ ಮೈದಾ ಇರ್ಬೋದು, ಇನ್ನೊಂದಿರ್ಬೋದು, ಅದೆಲ್ಲ ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ಇದನ್ನ ಆರಾಮಾಗಿ ನೀವು ಕೊಡ್ಬೋದು, ಎಷ್ಟು ದಿನ ಬೇಕಾದ್ರೂ ಕೊಡ್ಬೋದು. ಆ್ಯಂಡ್ ರೆಗ್ಯುಲರ್ ಆಗಿ ಕೂಡ ನೀವು ಕೊಡ್ಬೋದು, ಎಲ್ಲ ಪಕ್ಷಿಗಳಿಗೂ ಕೊಡ್ಬೋದು. cocktails ಇಂದ ಹಿಡಿದು, smallconures ಇಂದ ಹಿಡಿದು, ಬಜ್ಜೀಸ್ ಇಂದ ಹಿಡಿದು ಸನ್ ಕಾನ್ಯೂರ್ವರೆಗೂ ನೀವು ಕೊಡ್ಬೋದು. ತುಂಬ ಚೆನ್ನಾಗಿ ಆಸೆ ಪಟ್ಟು ತಿನ್ನುತ್ತೆ, ಓಕೆನಾ? ಸೊ ಅದರ ವಿಡಿಯೋ ಕೂಡ ನಾನು ಇವತ್ತು ಬೆಳಗ್ಗೆ ಹಾಕಿದ್ದೆ ನಾನು, ಅದನ್ನೇ ನೀವು ನೋಡ್ಬೋದು. ತುಂಬ ಆಸೆ ಪಟ್ಟು ತಿನ್ನುತ್ತೆ, ತುಂಬ ಚೆನ್ನಾಗಿದೆ ಪ್ಯಾಲೆಟ್ಸ್ ಇದು, ಕ್ವಾಲಿಟಿ ಸಖತ್ತಾಗಿದೆ, ಓಕೆನಾ? ಇದು ತುಂಬ ನಾಮಿನಲ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ನೀವು ನಮ್ಮ ಹತ್ರ ಇದನ್ನು ಪರ್ಚೇಸ್ ಮಾಡಬಹುದು. ಆ್ಯಂಡ್ ಇದರ ಜೊತೆ ಫುಡ್ಡಿನ ಜೊತೆ ನಮಗೆ ಸ್ವಿಂಗ್ಸ್ ಇದೆ, ಎಗ್ ಸ್ಟ್ಯಾಂಡ್ ಅಂತ ಕರಿತೀವಿ, ಎಗ್ ಸ್ಟ್ಯಾಂಡ್ ಅಂತ ಇದೆ. ಜೊತೆಲಿ ಒಂದು ಟೀ ಸ್ಟ್ಯಾಂಡ್ ಅಂತ ಕರಿತೀವಿ, ಅದು ಕೂಡ ಅವೈಲಬಲ್ ಇದೆ. ಓಕೆ, ಇದೆಲ್ಲನೂ ತುಂಬ ಹೈ ಕ್ವಾಲಿಟಿ ಮೆಟೀರಿಯಲ್ಸಲ್ಲಿ ನಾವು ಮಾಡಿರ್ತೀವಿ. ಹಾಗಾಗಿ ಡ್ಯೂರಬಿಲಿಟಿ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಪಕ್ಷಿಗಳಿಗೆ ಯಾವುದೇ ರೀತಿಯಾದ ಎಫೆಕ್ಟ್ ನಿಮಗೆ ಆಗೋದಿಲ್ಲ. ಹ್ಮ್? ಹಾಗಾಗಿ ನೀವು ಆರಾಮಾಗಿ ನೀವು ಉಪಯೋಗಿಸ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಪ್ರತಿಯೊಂದು ಪ್ರಾಡಕ್ಟ್ಸ್ ಕೂಡ ತುಂಬ ನಾಮಿನಲ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಬೇರೆ ಕಡೆ ಕಂಪೇರ್ ಮಾಡೋದು ಕೂಡ ನಮ್ಮಲ್ಲಿ the best price ಅಂತಲೇ ಹೇಳ್ಬೋದು. ಅಷ್ಟು ಬೆಸ್ಟ್ ಪ್ರೈಸಲ್ಲಿ ನಾವು ಪ್ರಾಡಕ್ಟ್ಸ್ನ ಕೊಡ್ತೀವಿ. ಆ್ಯಂಡ್ ಪ್ರಾಡಕ್ಟ್ಸ್ ಎಲ್ಲನೂ ಹೋಮ್ ಡೋರ್ ಡೆಲಿವರಿ ಇರುತ್ತೆ. ಸೊ ಹಾಗಾಗಿ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಇಲ್ಲ. ನಾವು ಪೋರ್ಟರ್ ಇರ್ಬೋದು, ಡಂಜೋ ಇರ್ಬೋದು, ಅಂಕಲ್ ಡೆಲಿವರಿ ಇರ್ಬೋದು, ನೀವು ಯಾವುದು ಹೇಳ್ತೀರೋ ಅದಕ್ಕೆ ನಾವು ಅದರ ಮೂಲಕ ನಾವು ಕಳಿಸ್ಕೊಡ್ತೀವಿ. ಆ್ಯಂಡ್ bengaluru ಬಿಟ್ಟು ದೂರ ಇದ್ದೀರಾ ನೀವು, ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ದೀರಾ, ಹೈದರಾಬಾದಲ್ಲಿದ್ದೀರಾ, ತೆಲಂಗಾಣದಲ್ಲಿದ್ದೀರಾ, ತಮಿಳ್ನಾಡಲ್ಲಿದ್ದೀರಾ ಅಂತ ಎಲ್ಲೇ ಇದ್ರೂ ಕೂಡ ನಾವು ಕೊರಿಯರ್ ಮುಖಾಂತರ ನಿಮಗೆ ನಾವು ಕಳಿಸ್ಕೊಡ್ತೀವಿ. ಓಕೆ, ಆ್ಯಂಡ್ ಕೊರಿಯರ್ದು ಏನು ಚಾರ್ಜಸ್ ಆಗುತ್ತೋ ಆ ಚಾರ್ಜ್ ನೀವು ಪೇ ಮಾಡಿದ್ರೆ ಸಾಕು, ಅದರ ಮೇಲೆ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಕಾಸ್ಟ್ ಇರೋದಿಲ್ಲ. ಸೊ ನಮ್ಮಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ಸ್ ಬಂದು ತುಂಬಾ ಹೈಲಿ ಫಾರ್ಮುಲೇಟೆಡ್ ಆಗಿರುವಂಥ ಪ್ರಾಡಕ್ಟ್ಸು. ಪ್ರತಿಯೊಂದು ಫಾರ್ಮುಲೇಷನ್ ಹಿಂದೆನೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಅದ್ರ ಬೇಸಿಡ್ ಮೇಲೇ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಇಲ್ಲಿ ರೆಡಿ ಆಗಿರೋದು. ಆ್ಯಂಡ್ ಈ ಪ್ರಾಡಕ್ಟ್ಸ್ನ ಓನರ್ ಬಂದು ಧನುಷ್ ಅಂತ ಹೇಳಿ, ಲೈಕ್ ಅವರ ಒಂದು ಬ್ರ್ಯಾಂಡ್ನ ನಾನು ಕ್ಯಾರಿ ಮಾಡ್ತಾ ಇದ್ದೀನಿ. ನನಗೆ ತುಂಬ ಇಷ್ಟವಾಗಿರುವಂಥ ಬ್ರ್ಯಾಂಡ್ ಇದು. ಸೊ ಅದಕ್ಕೋಸ್ಕರ ನಾನು ಕ್ಯಾರಿ ಮಾಡ್ತಾ ಇದ್ದೀನಿ. ಪ್ರತಿ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಕೂಡ ನಾನು. ಹಾಗಾಗಿ ತುಂಬ ರಿಲಯಬಲ್ ಆಗಿರುವಂಥದ್ದು, ತುಂಬ ಕ್ವಾಲಿಟಿ ಸಖತ್ತಾಗಿರುವಂಥದ್ದು ಆ್ಯಂಡ್ ಕಾಸ್ಟ್ ಕೂಡ ಕಡಿಮೆ ಇರುವಂಥದ್ದು, ಪಾಕೆಟ್ ಫ್ರೆಂಡ್ಲಿ ನಿಮಗೂ ಆಗಿರುತ್ತೆ. ಸೊ ಹಾಗಾಗಿ ನೀವು ಆರಾಮಾಗಿ ಪಕ್ಷಿಗಳನ್ನ ಒಂದು ಹೆಲ್ತಿ ವೇನಲ್ಲಿ ನೀವು ಬೆಳೆಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.